ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಉಳಿದಿರೋಂಥ ಪುರಿ ಒಳಗೆ ಅದ್ಭುತವಾಗಿರೋಂಥ ಒಂದು ಸ್ವೀಟ್ ರೆಸಿಪಿನ ಮಾಡಿ ತೋರ್ಸಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಬೆಳಗ್ಗೆ ಎಲ್ಲರೂ ನಾಷ್ಟ ಮಾಡಿದ್ಮೇಲೆ ಮೂರು ಪುರಿ ಉಳಿದಿದ್ದು ಅದ್ರಾಗ ಅದ್ಭುತವಾಗಿರೋಂಥ ಸ್ವೀಟ್ ರೆಸಿಪಿ ಮಾಡಾಕತ್ತೀನಿ. ಇಲ್ಲಿ ನೋಡ್ರಿ, ಈ ಮೂರು ಪುರಿನೂ ಚಂದಂಗೆ ನೀಟಂಗೆ ಕಟ್ ಮಾಡಬೇಕು. ಈ ಒಂದು ಪುರಿನ ಸಣ್ಣಂಗೆ ಕಟ್ ಮಾಡಬೇಕು. ಉಳಿದಿರೋಂಥ ಪುರಿ ಒಳಗೆ ಅದ್ಭುತವಾಗಿರೋಂಥ ಇಂಥ ಸ್ವೀಟ್ ರೆಸಿಪಿ ರೆಡಿ ಆಕತ್ತಂದ್ರೆ ನೀವು ಯಾಕೆ ಬಿಡ್ತೀರಿ? ನೀವು ಒಂದ್ಸಲ ಟ್ರೈ ಮಾಡಿರಿ. ಮತ್ತು ನೀವು ಮಾಡಿದಂಥ ರೆಸಿಪಿ ಹೆಂಗೆ ಬಂದಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆದಮೇಲೆ ದಯವಿಟ್ಟು ಲೈಕ್, ಶೇರ್, ಕಮೆಂಟು, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ ನೋಡ್ರಿ. ಈ ಥರ ಇದನ್ನು ಸಣ್ಣಂಗೆ ಕಟ್ ಮಾಡಿ ಸೈಡಿಗೆ ಎತ್ತಿಡಬೇಕು. ಮತ್ತು ಇದಕ್ಕೆ ಏನೇನೆಲ್ಲ ಬೇಕಂತ ನಿಮ್ಗೆ ಈ ಒಂದು ರೆಸಿಪಿ ಮಾಡ್ಕೊತಾನೆ ಹೇಳ್ತೀನಿ, ವಿಡಿಯೋನ ನೋಡ್ರಿ. ಈ ಪುರಿನ ಒಂದು ಮಗು ಮಾತ್ರ ತಿನ್ಬೋದು ಉಳ್ದಂಥ ಪುರಿನ. ಆದ್ರೆ ಇದನ್ನು ಮೂರು ಜನ ಅಥವಾ ಎರಡು ಮಕ್ಕಳಿದ್ದರೆ ಆಗಂಗಿಲ್ಲ. ಈ ಒಂದು ಮೂರು ಪುರಿನ ಒಂದು ನಾಲ್ಕು ಜನ ಮಕ್ಕಳಿಗೆ ಆಗುವಂಗೆ ಈ ಸ್ವೀಟನ್ನು ನೀವು ರೆಡಿ ಮಾಡ್ಬೋದು. ಹೆಂಗೆ ಮಾಡೋದಂತ ನೋಡ್ರಿ. ಇಲ್ಲಿ ನಾನು ಇದನ್ನು ಎತ್ತಿ ಸೈಡಿಗೆ ಇಡ್ತೀನಿ. ಒಲೆ ಮೇಲೆ ಹಾಲು ಇಟ್ಟಿನಿ, ಒಂದು ಅರ್ಧ ಲೀಟರ್. ಸಣ್ಣ ಉರಿ ಒಳಗೆ ಈ ಹಾಲು ಕಾಯಿಸ್ಬೇಕು. ಹಾಲು ಸಣ್ಣ ಉರಿ ಒಳಗೆ ಕಾಯ್ತಾ ಇರಲಿ. ಈ ಕಡೆ ಒಂದು ಸೈಡ್ ಡ್ರೈ ಫ್ರೂಟ್ಸನ್ನು ತುಪ್ಪದೊಳಗೆ ಫ್ರೈ ಮಾಡಿ ತೊಗೊಂಡು ಬರ್ತೀನಿ. ನೀವು ಡ್ರೈ ಫ್ರೂಟ್ಸ್ ಇಷ್ಟ ಹಾಕಬೇಕಂತೇನಿಲ್ಲ, ಇದಕ್ಕಿಂತ ಜಾಸ್ತಿ ಕೂಡ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪನ ಹಾಕೀನಿ. ಇಲ್ಲಿ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿ ತೊಗೊಂಡು ಬಂದೀನಿ ನೋಡಿರಿ. ಹಂಗೆ ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿ ತೊಗೊಂಡೀನಿ ಒಂದು ಸ್ವಲ್ಪ, ಒಂದೆರಡು ಸ್ಪೂನಷ್ಟು. ಇದನ್ನು ಕೂಡ ತುಪ್ಪದೊಳಗೆ ಫ್ರೈ ಮಾಡಿ ಸೈಡ ಎತ್ತಿಡ್ತೀನಿ. ಫ್ರೈ ಮಾಡಿದ್ದೇನೆ ನಾನು ನಿಮ್ಗೆ ತೋರ್ಸಂಗಿಲ್ಲ. ಈ ತೆಂಗಿನಕಾಯಿ ತುರಿನೂ ನಾನು ಫ್ರೈ ಮಾಡಿ ಸೈಡಿಗೆ ಎತ್ತಿಟ್ಟಿನಿ. ಹಂಗೆ ನಾವು ಕಟ್ ಮಾಡಿಟ್ಟಂಥ ಪೂರಿನ ಈ ಹಾಲಿಗೆ ಹಾಕಕತ್ತೀನಿ ನೋಡ್ರಿ. ಹಾಲು ಸಣ್ಣಂಗೆ ಕುದಿ ಬರಾಕತ್ತಿತ್ತು. ಆ ಟೈಮಿಗೆ ಈ ಒಂದು ಪೂರಿನ ಹಾಕಬೇಕು. ಪೂರಿ ಹಾಕಿ ಚಂದಂಗೆ ಕುದಿಸ್ಬೇಕು ನೋಡ್ರಿ ಸಣ್ಣ ಉರಿ ಒಳಗೆ. ಭಾಳ ತಗಂಗಿಲ್ಲ, ಭಾಳ ಅಂದ್ರೆ ಒಂದು ನಾಲ್ಕೈದು ನಿಮಿಷ ಅಷ್ಟೇ ತೊಗೋತೈತ್ರಿ ಈ ಒಂದು ಸಿಹಿ ರೆಡಿ ಆಗಕ್ಕೆ. ಹಂಗೆ ಇದಕ್ಕೆ ನಾನು ಒಂದು ಮೂರು ಏಲಕ್ಕಿ, ಒಂದೆರಡು ಲವಂಗನ ಕುಟ್ಟಿ ಇಟ್ಟಿದ್ನಿ, ಅದನ್ನು ಇದಕ್ಕೆ ಸೇರಿಸ್ತೀನಿ ರೀ. ಆಮೇಲೆ ಗಸಗಸೆ ಇದ್ದರೆ ಗಸಗಸೆನೂ ಫ್ರೈ ಮಾಡಿ ಇದಕ್ಕೆ ಸೇರಿಸ್ಬೋದು ನೀವು. ಇದನ್ನು ಸಣ್ಣ ಉರಿ ಒಳಗನ ಕೈ ಆಡಿಸ್ತಾನೆ ಇರ್ಬೇಕು ರೀ, ಯಾಕಂದ್ರೆ ಹಾಲು ಉಕ್ತೈತಲ್ಲ, ಹಾಗಾಗಿ ಈ ಹಾಲೊಳಗೆ ಈ ಪುರಿ ಚಂದಂಗೆ ಕುದಿಬೇಕು. ಅದಾದಮೇಲೆ ನಾನು ಇಲ್ಲಿಗ ಕೊಬ್ಬರಿ ಹುರಿದಿಟ್ಟಿದ್ನೆಲ್ಲ ಫ್ರೈ ಮಾಡಿ ಅದನ್ನು ಇದಕ್ಕೆ ಹಾಕ್ತೀನಿ ನೋಡ್ರಿ. ಮತ್ತಷ್ಟು ತುಪ್ಪ ಬೇಕಾದ್ರೆ ಹಾಕ್ಬೋದು, ನಾನಿಲ್ಲಿ ಮತ್ತಷ್ಟು ತುಪ್ಪ ಹಾಕಿಲ್ಲ, ಬೇಕಂದ್ರೆ ನೀವು ಹಾಕ್ರಿ, ಹಾಕಿದ್ರೆ ಭಾಳ ಚಲೋ ಇರ್ತೈತಿ. ಇದನ್ನೆಲ್ಲ ಹಾಕಿದ್ಮೇಲೆ ಒಂದು ಸಲ ಕುದಿಸ್ತೀನಿ ನೋಡ್ರಿ. ಇದು ಚಂದಾಗೆ ಸಣ್ಣ ಉರಿ ಒಳಗೆ ಕುದಿ ಬರ್ಬೇಕು ನೋಡ್ರಿ. ಇಲ್ಲಿ ನೋಡಾಕತ್ತಿರಲ್ಲ ಈ ಥರ. ಆಮೇಲೆ ಒಂದು ಸಣ್ಣ ಗ್ಲಾಸ್ ಒಳಗೆ ಸಕ್ಕರೆ ತೊಗೊಂಡಿನಿ. ಸಿಹಿ ನಿಮ್ಗೆ ಯಾವ ಥರ ಇಷ್ಟ ಹಂಗೆ ಹಾಕೋರಿ. ಬೆಲ್ಲ ಬೇಕಾದರೂ ಹಾಕ್ಬೋದು, ಬೆಲ್ಲಕ್ಕೆ ಒಂದೊಂದು ಸಲ ಹಾಲು ಒಡಿತೈತಿ. ಚಲೋ ಬೆಲ್ಲ ಇದ್ದರೆ ನೀವು ಹಾಕಿ ಈ ಒಂದು payasana ಮಾಡ್ಬೋದು. ಆಮೇಲೆ ಇದು ಒಂದು ಕುದಿ ಬರ್ಬೇಕ್ರಿ ನೀಟಂಗೆ ನೋಡ್ರಿ, ಈ ಥರ ಕುದಿ ಬರ್ಬೇಕು. ಹಿಂಗೆ ಕುದಿ ಬಂದಾಗ ನಾವು ಸ್ಟವ್ನ ಆಫ್ ಮಾಡಬೇಕು. ಈಗ ನಾನು ಸ್ಟವ್ನ ಆಫ್ ಮಾಡ್ತೀನಿ.
ಸ್ಟವ್ ಆಫ್ ಮಾಡಿದ್ಮೇಲೆ ನಾನು ಇಲ್ಲಿ ಫ್ರೈ ಮಾಡಿಟ್ಟಂಥ ಗೋಡಂಬಿ ಮತ್ತು ದ್ರಾಕ್ಷಿನ ಇದಕ್ಕೆ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಮುಚ್ಚಿಡಬೇಕು. ನಾನಿಲ್ಲೊಂದು ಐದು ನಿಮಿಷ ಮುಚ್ಚಿಟ್ಟು ನಿಮ್ಗೆ ತೋರಿಸ್ತೀನಿ. ಈ ಒಂದು ಪುರಿ ಹಾಲೊಳಗೆ ಅರಳಿ ಮಸ್ತಾಗಿರ್ತೈತಿ. ದಯವಿಟ್ಟು ನಮ್ಮ ರೆಸಿಪಿಗೆ ಒಂದು ಲೈಕ್ ಮಾಡಿರಿ. ಈ ರೆಸಿಪಿ ನೋಡಿದ ಮೇಲೆ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಯಾಕಂದ್ರೆ ಅವ್ರಿಗೂ ನಮ್ಮ ರೆಸಿಪಿ ಏನಾದರೂ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾರೆ. ನೋಡಿರಿ, ಈಗ ಐದು ನಿಮಿಷ ಆಗೈತಿ ಇದು. ಇನ್ನೊಂದು ಹತ್ತು ನಿಮಿಷ ಬಿಟ್ಟರೆ ಅಥವಾ ಇನ್ನೊಂದು ಐದಾರು ನಿಮಿಷ ಬಿಟ್ಟರೆ ಇದು ಸ್ವಲ್ಪ ಗಟ್ಟಿ ಆಗತ್ತೆ. ಈಗ ನೋಡಿರಿ ಹಿಂಗೈತಿ. ಸ್ವಲ್ಪ ಬೆಚ್ಚಗಿರುವಾಗ ತಿಂದ್ರೆ ಮಸ್ತಾಗಿರ್ತೈತಿ. ಈಗ ಹೊರಗೆ ಚಳಿನೂ ಜಾಸ್ತಿ ಐತಿ, ಮಕ್ಕಳಿಗೆ ಮನೆ ಮಂದಿಗೆಲ್ಲ ಈ ಥರ ಮಾಡಿಕೊಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸಖತ್ ಟೇಸ್ಟಿ ಐತಿ, ಒಂದ್ಸಲ ಟ್ರೈ ಮಾಡಿರಿ. ನಾನು ಹೇಳೋದಕ್ಕಿಂತ ನೀವು ಒಂದ್ಸಲ ಮಾಡಿದ್ರಿ ಅಂದ್ರೆ ನಿಮ್ಗೆ ಇದು ಹೆಂಗೆ ಬಂದೈತಿ ರೆಸಿಪಿ ಅಂತ ನಿಮ್ಗೆ ಗೊತ್ತಾಕತಿ. ನೋಡಿರಿ, ಈ ಥರ ಗಟ್ಟಿಯಾಗೈತಿ, ಮಸ್ತಾಗೈತಿ, ಒಂದ್ಸಲ ಟ್ರೈ ಮಾಡಿರಿ. ಮತ್ತು ನೀವು ಇಷ್ಟೋ ತನಕ ನಮ್ಮ ರೆಸಿಪಿ ನೋಡಿದ್ರಲ್ಲ, ನಿಮ್ಮ ಅನಿಸಿಕೆ ತಿಳಿಸ್ರಿ ದಯವಿಟ್ಟು. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿದ್ರೆ ನಮಗೊಂಥರ ಹುಮ್ಮಸ್ಸು ಬರ್ತೈತೆ ರೀ. ಮತ್ತು ಇಷ್ಟೋ ತನಕ ನೀವು ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ನಾನು ಬರ್ತೀನಿ.